ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮದ ವೆಂಕಟಮ್ಮ ಎಂಬುವರು ತಮಗೆ ಸೇರಿದ ಜಮೀನನ್ನು ಗ್ರಾಮದ ಮುನಿಶಾಮಿಗೌಡ ಎಂಬುವವರಿಗೆ ಭೋಗ್ಯಕ್ಕೆ ಕೊಟ್ಟು ಜೀವನವನ್ನು ನಡೆಸಿಕೊಂಡು ಬರುತ್ತಿರುತ್ತಾರೆ. ಆದರೆ ಅಜ್ಜಿಯ ಮರಣದ ನಂತರ ಖಾತೆ ಬದಲಾವಣೆ ಮಾಡದೆ ಹಾಗೆ ಬಿಟ್ಟುಕೊಂಡ ಅಂಗವಿಕಲ ಎರಡು ಮೊಮ್ಮಕ್ಕಳು ಅದೇ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ತಮ್ಮ ಜೀವನ ಕಟ್ಟಿಕೊಂಡಿರ್ತಾರೆ. ಮೊಮ್ಮಕ್ಕಳಾದ ಶಿವಾನಂದ ಅಧಿಕಾರಿಗಳ ವಿರುದ್ಧ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸೇರಿದಂತೆ ಜಿಲ್ಲಾಧಿಕಾರಿಗಳಿಗೂ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ. ಕೂಡಲೇ ನಮ್ಮ ಜಮೀನು ನಮಗೆ ಮಾಡಿಕೊಡುವಂತೆ ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ.
ಈಗ ಈ ಒಂದು ಜಮೀನಲ್ಲಿ ಏನು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ಇದು ಸರ್ವೆ ನಂಬರು ನೂರ ಇಪ್ಪತ್ತೊಂದು ಬಾರ್ ಒಂದಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಎ ಕೆ ಮುನಿಸ್ವಾಮಿ ಅವರ ಮಕ್ಕಳಾದ ನಾವು, ಅಂದರೆ ಶಿವಕುಮಾರ್, ಶಿವಪ್ರಕಾಶು ಮತ್ತು ಶಿವಾನಂದ ಆಗಿರ್ತಕ್ಕಂಥವ್ರು ನಾವು ಸ್ವಭಾವ ಹುಟ್ಟುತಃ ನಾವು ಅಂಗವಿಕಲರಾಗಿದ್ದು ಈ ಜಮೀನಿನಲ್ಲಿ ವ್ಯವಸಾಯವನ್ನು ಮಾಡಿಕೊಂಡು ಅದರಲ್ಲಿ ಬರ್ತಕ್ಕಂಥ ದವಸ ಧಾನ್ಯಗಳಿಂದ ನಮ್ಮ ಜೀವನ ನಾವು ನಿರ್ವಹಣೆ ಮಾಡ್ಕೊಳ್ತಾ ಇದ್ವಿ. ತಂದೆಯ ಪವತಿ ನಂತರ ಇದರ ಒಂದು ಖಾತೆ ತೆಗಿಬೇಕು ಅನ್ನೋ ಸಲುವಾಗಿ ತಾಲೂಕು ಆಫೀಸು ಚಿಂತಾಮಣಿಗೆ ಹೋಗಿದ್ದಾಗ ಇದರ ಒಂದು ಖಾತೆ ಬೇರೆಯವ್ರ ಹೆಸರಿನಲ್ಲಿ ಬರ್ತಾ ಇದ್ದಿದ್ದು ನಮಗೆ ಸಂಶಯ ಉಂಟಾಗಿ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಪ್ರಶ್ನಿಸಿದಾಗ ಅವರಿಂದ ಸರಿ ಉತ್ತರ ಬರದ ಕಾರಣ ಅವತ್ತೇ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ವಿ, ಸರ್ ಈ ಥರ ನಮ್ಮ ಜಮೀನು ಬೇರೆಯವರ ಹೆಸರಿನಲ್ಲಿ ಖಾತೆ ಬದಲಾವಣೆ ಆಗಿರೋದು ಸಂಶಯ ಬರ್ತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ವು. ತದನಂತರ ಒಂದು ತಿಂಗಳ ಕಾದರೂ ಸಹ ತಹಸೀಲ್ದಾರ್ ಅಂದರೆ ನಮಗೆ ಯಾವುದೇ ಮಾಹಿತಿ ಬರಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಈ ಜಮೀನು ಬಿಟ್ಟರೆ ಬೇರೆ ವ್ಯವಸ್ಥೆ ಇಲ್ಲದೇ ಇರೋದಕ್ಕೆ ಕಾರಣ ನಾವು ಈ ಒಂದು ಇದನ್ನು ಉಳಿಸ್ಕೊಳ್ಬೇಕು ಅನ್ನೋ ಸಲುವಾಗಿ ಅವರಿಗಿಂತ ಉನ್ನತ ಅಧಿಕಾರಿಗಳಿಗೆ ನಾವು ಎಲ್ಲ ಲಿಖಿತದ ಒಂದು ಮನವಿಗಳನ್ನು ಸಲ್ಲಿಸಿದಾಗ ಅಲ್ಲಿಂದ ಜಮೀನು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಒಂದು ವ್ಯವಸ್ಥೆಯನ್ನು ಸಹ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಗಳು ಬಂದಿದ್ದಾವೆ ಬಿಟ್ಟರೆ ಇಲ್ಲಿವರೆಗೂ ಯಾವುದೂ ಕಾರ್ಯರೂಪಕ್ಕೆ ಬಂದಿಲ್ಲ.
ಇನ್ನು ಖಾತೆ ಬದಲಾವಣೆ ಮಾಡಿಸಿಕೊಂಡಿರುವ ಮುನಿಶಾಮಿ ಗೌಡರವರಿಗೆ ಇದರ ಮೂಲ ಹೇಗೆ ಬಂತು ಅಂತ ಕೇಳಿದ್ರೆ, ನಮ್ಮ ತಂದೆ ಹೆಸರಲ್ಲಿರೋ ಜಮೀನು ನಾವು ಖಾತೆ ಮಾಡಿಸಿಕೊಂಡಿದ್ದೇವೆ, ಮೂಲ ಹೇಗೆ ಬಂತು ಅಂತ ಗೊತ್ತಿಲ್ಲ ಅನ್ನುತ್ತಿದ್ದಾರೆ.
ಅವ್ರ ಜಮೀನು.
ಅವ್ರ ಜಮೀನು ಅಂತೆಲ್ಲ ಇಲ್ಲ, ನಮ್ಮ ತಾತ ಅವ್ರ ಹೆಸರಲ್ಲಿತ್ತು.
ಹ್ಞೂ.
ಅದನ್ನು ಪೋತಿ ವರ್ಷ ಹಾಕ್ಕೊಂಡು ಮಾಡ್ಕೊಂಡಿದ್ದೀವಿ.
ಬಟ್ ಅವರೇ ಪೊಸಿಷನ್ ಇರೋದಲ್ಲ ಈಗ?
ಪೊಸಿಷನ್ನಲ್ಲೇ ಪೊಸಿಷನ್ನಲ್ಲಿ ಅವರು ಇಲ್ಲ, ಅವ್ರು ಯಾರಿಗೂ ಬೇರೆಯವ್ರು ಕೊಟ್ಟಿದ್ದಾರೆ.
ಅವ್ರು ಇದಾರಲ್ಲ. ಅಲ್ಲ, ಯಾರಿಗಾನ ಕೊಟ್ಕೊಳ್ಳಿ, ಪೊಸಿಷನಲ್ಲಿ ಅವ್ರು ಇದ್ದಂಗೆ ಅಲ್ವಾ?
ಹ್ಞೂ ಹ್ಞೂ ಪೊಸಿಷನ್ ಅವರೇ ಇದ್ದಾರೆ
ಹಾಂ, ಮತ್ತೆ ನಿಮ್ಗೆ ಹೇಗೆ ಬಂತು, ನಿಮ್ಮ ತಾತ ಅವ್ರಿಗೆ ಹೇಗೆ ಬಂತದು?
ಸರ್. ಅದು ಅದರಲ್ಲಿ ತೋರಿಸ್ತಾರಲ್ಲ ಸರ್ ಪೇಪರಲ್ಲಿ, ಒಂಬತ್ತು ಒಂದು ಮೂವತ್ತೇಳರಲ್ಲೇ ಅವ್ರಿಗೆ ಕ್ರಯ ಆಗಿದೆ, ಕ್ರಯ ಆಗಿದೆ.
ಏನಂತ?
ನಾವು ಇವ್ರು ಯಾರೋ ನೋಡಿದ್ರೆ ಇದ್ದೋಗಿದ್ದಾರೆ, ಬಹುಶಃ ಅವರು ಅದು ಹದಿನೈದು ವರ್ಷದಲ್ಲಿ ಮಾರಕ್ಕೆ ಹೋಗಿದ್ದಾರೆ ಪೇಪರ್ ವೆಂಕಟೇಶ್ ಎಲ್ಲನೂ. ಅದು ಆಗಿಲ್ಲ. ಅಂದಮೇಲೆ ನಮ್ಗೆ ಗೊತ್ತಾಗಿದ್ದು. ಗೊತ್ತಾದ್ಮೇಲೆ ನನ್ನ ಬಾಮೈದ ಇದ್ದ, ನನ್ನ ಬಾಮೈದ ಅವ್ನು ಕೃಷ್ಣಾರೆಡ್ಡಿ ಅವ್ರ ಹತ್ರ ಮಾತಾಡಿ ಏನೋ ಮಾಡೋಕ್ಕೋದ್ರು, ಅವಾಗ ಆಗಲಿಲ್ಲ, ಬಿಟ್ಟಾಕಿದ್ರು. ಅವ್ರು ತೀರ್ಕೊಂಡ್ಮೇಲೆ ನಾನು ರೀಸೆಂಟಾಗಿ ಅದು ಕೈ ಹಾಕಿದೆ, ಒಂದು ಮೂರು ತಿಂಗಳ ಹಿಂದ್ಗಡೆ.
ಅದಕ್ಕೆ ಪೋತಿ ವರ್ಷ ಮೇಲೆ ಮಾಡ್ಕೊಂಡಿದ್ದೀನಿ. ಸೊ ಅವ್ರದ್ದೇನು ಅದರಲ್ಲಿ ಇದು ಮಾಡಿರೋದು ಸರ್, ಅದು ನಮಗೆ ಗೊತ್ತಿಲ್ಲ.
ತರ್ಟಿ ಸೆವೆನ್ ಇಂದ ಯಾರು ಯಾರ ಹೆಸರು ಇತ್ತು?
ಒಟ್ಟಾರೆ ಅಂಗವಿಕಲರ ಕುಟುಂಬದವರು ಅವರ ತಾತ ಮುತ್ತಾತ ಕಾಲದಿಂದಲೂ ಈ ಜಾಗದಲ್ಲಿ ಉಳುಮೆ ಮಾಡಿಕೊಂಡು ಬಂದಿದ್ರೆ ಮುನಿಶಾಮಿ ಗೌಡರ ಹೆಸರಿಗೆ ಹೇಗೆ ಪಹಣಿ ಬಂದಿದೆ ಎಂಬುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅರುಣ್ ಕುಮಾರ್, ಪ್ರಗತಿ ಟಿವಿ, ಚಿಕ್ಕಬಳ್ಳಾಪುರ.